ಮಕ್ಕಳೇ, ನಾವಿವತ್ತು ರಗಳೆಗಳು ರಗಳೆಗಳ ಬಗ್ಗೆ ನಾನು ಇಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ಹಿಂದಿನ ತರಗತಿಯಲ್ಲಿ ನಾನು ನಿಮಗೆ ಗಣಗಳ ಬಗ್ಗೆ ಹೇಳ್ತಾ ಇದ್ದೆ. ಗಣಗಳಲ್ಲಿ ಮೂರು ವಿಧ: ಮಾತ್ರಾಗಣ, ಅಕ್ಷರಗಣ ಮತ್ತು ಅಂಶಗಣ ಅಂತ ಹೇಳಿ. ಆ ವಿಡಿಯೋದಲ್ಲಿ ನಾನು ಮಾತ್ರಾಗಣದ ಬಗ್ಗೆ, ಮಾತ್ರಾಗಣದಲ್ಲಿ ರಚಿತವಾಗುವಂತಹ ಪದ್ಯಗಳ ಬಗ್ಗೆನೂ ಕೂಡ ಹೇಳಿದ್ದೀನಿ. ಛಂದಸ್ಸು, ಕಂದಪದ್ಯ ನಾನು ವಿವರಣೆ ಕೊಟ್ಟಿದ್ದೀನಿ. ಷಟ್ಪದಿಗಳಲ್ಲಿ ಭಾಮಿನಿ ಮತ್ತು ವಾರ್ಧಕ ಷಟ್ಪದಿಯನ್ನು ವಿವರಣೆ ಕೊಟ್ಟಿದ್ದೀನಿ. ರಗಳೆಗಳು ಒಂದು ಕೊಟ್ಟಿರಲಿಲ್ಲ, ಹಾಗಾಗಿ ಈ ತರಗತಿಯಲ್ಲಿ ನಾನು ನಿಮಗೆ ರಗಳೆ ರಗಳೆಗಳ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ಅದರ ಜೊತೆಗೆ ಎರಡನೇ ವಿಧ ಗಣಗಳಲ್ಲಿ ಅಕ್ಷರಗಣ, ಅಕ್ಷರಗಣ ಅಂದರೆ ಏನು ಅನ್ನೋದನ್ನು ಕೂಡ ನಾನು ಈ ತರಗತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ರಗಳೆ ಮಾತ್ರಗಣ ಆಧಾರಿತ ಛಂದಸ್ಸು. ಮಾತ್ರಗಣಗಳಿಂದ ಅಂದರೆ ಮಾತ್ರೆಗಳನ್ನು ನಾವಿಲ್ಲಿ ಲೆಕ್ಕ ಹಾಕೋದ್ರಿಂದ ಮಾತ್ರಗಣ ಆಧಾರಿತ ಛಂದಸ್ಸು ಅಂತ ಹೇಳಿ ಕರಿತೀವಿ, ಆಯಿತಾ? ಇದು ಬಹುಪಾದಗಳುಳ್ಳ ಪದ್ಯವಾಗಿದೆ. ಇಲ್ಲಿ ಸಾಲುಗಳಿಗೆ ಮಿತಿ ಇಲ್ಲ. ಇಲ್ಲಿ ಎರಡು ಸಾಲುಗಳನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ, ಯಾಕೆಂದರೆ ಎರಡು ಸಾಲುಗಳು ಕನಿಷ್ಠ ಪಕ್ಷ ನಮಗೆ ಬೇಕಾಗುತ್ತೆ. ಹಾಗಾಗಿ ಎಷ್ಟು ಸಾಲುಗಳು ಬೇಕಾದರೂ ಈ ಪದ್ಯದಲ್ಲಿ ಬರಬಹುದು. ಇದರ ಎಲ್ಲ ಪಾದಗಳು ಮಾತ್ರಾ ಸಂಖ್ಯೆಯಲ್ಲಿ ಸಮಾನವಾಗಿರುತ್ತದೆ. ಪ್ರತಿ ಸಾಲುಗಳು ಮಾತ್ರೆಗಳ ಸಂಖ್ಯೆಯಲ್ಲಿ ಸಮವಾಗಿರುತ್ತೆ. ನೋಡಿ, ಮೊದಲನೇ ಸಾಲಲ್ಲಿ ಹನ್ನೆರಡು ಮಾತ್ರೆಗಳಿದ್ದರೆ ಎರಡನೇ ಸಾಲಲ್ಲೂ ಕೂಡ ಹನ್ನೆರಡು ಮಾತ್ರೆಗಳಿರ್ತವೆ. ಪ್ರತಿ ಸಾಲಲ್ಲೂ ಹನ್ನೆರಡು ಮಾತ್ರೆಗಳೇ ಇರ್ತವೆ. ಎರಡೆರಡು ಪಾದಗಳಿಗೆ ಪ್ರಾಸಾಕ್ಷರವಿರುತ್ತದೆ. ಪ್ರಾಸಾಕ್ಷರ ಅಂದರೆ ಗೊತ್ತಲ್ಲ ನಿಮಗೆ, ರೈಮಿಂಗ್ ವರ್ಡ್ಸು. ಇಲ್ಲಿ ಕುಳಿ ಮತ್ತು ತಳಿ ಅಂತ ಇದೆ, ಆದಿಪ್ರಾಸ, ಮತ್ತು ಗಳಲ್ಲಿ ಗಳಲ್ಲಿ ಅನ್ನುವಂತಹ ಅಂತ್ಯಪ್ರಾಸ ಕೂಡ ಇದೆ. ಅಂದರೆ ಇಲ್ಲಿ ಆದಿಪ್ರಾಸ ಸಾಮಾನ್ಯವಾಗಿ ಎಲ್ಲ ಕಡೆ ಬರಬೇಕು, ಅಂತ್ಯಪ್ರಾಸ ಕೆಲವು ಕಡೆ ಇರುತ್ತದೆ. ಅಂತ್ಯಪ್ರಾಸ ಎಲ್ಲ ಕಡೆ ಕಂಪಲ್ಸರಿ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ನಾವಿಲ್ಲಿ ರಗಳೆ ವಿಧಗಳನ್ನು ನೋಡ್ತಾ ಇದ್ದೀವಿ. ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಮತ್ತು ಲಲಿತ ರಗಳೆ, ಮೂರು ವಿಧಗಳನ್ನು ನಾವು ರಗಳೆಗಳಲ್ಲಿ ಕಾಣ್ತೀವಿ, ಆಯಿತಾ? ಮೊದಲನೇದಾಗಿ ಉತ್ಸಾಹ ರಗಳೆಯನ್ನು ತಗೊಳ್ಳೋಣ. ಉತ್ಸಾಹ ರಗಳೆ ಇದರಲ್ಲಿ ಎರಡು ವಿಧಗಳಿವೆ. ಅಂದರೆ ಉತ್ಸಾಹ ರಗಳೆ ರಗಳೆಗಳಲ್ಲಿ ಮೊದಲನೇ ವಿಧ, ಅದರಲ್ಲೂ ಮತ್ತು ಎರಡು ವಿಧಗಳನ್ನು ನಾವು ಗುರುತಿಸ್ತೀವಿ. ಎರಡು ವಿಧಗಳಿವೆ. ಒಂದನೇ ವಿಧದಲ್ಲಿ ಮೂರು ಮಾತ್ರೆಗಳ ನಾಲ್ಕು ಗಣಗಳು ಇದ್ದರೆ, ಎರಡನೇ ವಿಧದಲ್ಲಿ ಮೂರು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರುವು ಪ್ರತಿ ಪಾದದಲ್ಲೂ ಇರುತ್ತದೆ. ಎರಡು ವಿಧಗಳನ್ನು ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ಮೂರು ಮಾತ್ರೆಗಳ ನಾಲ್ಕು ಗಣಗಳು ಒಂದನೇ ಒಂದನೇ ವಿಧ, ಎರಡನೇ ವಿಧದಲ್ಲಿ ಮೂರು ಮಾತ್ರೆಯ ಮೂರು ಗಣಗಳು ಮತ್ತೊಂದು ಗುರು ಇರುತ್ತೆ ಅಂತ ಹೇಳಿ. ಅಂದರೆ ಮೊದಲನೇ ವಿಧದಲ್ಲಿ ಹನ್ನೆರಡು ಮಾತ್ರೆಗಳು ಬಂದರೆ ಎರಡನೇ ವಿಧದಲ್ಲಿ ಹನ್ನೊಂದು ಮಾತ್ರೆಗಳು ಬರುತ್ತೆ, ಒಂದು ಮಾತ್ರೆ ಕಡಿಮೆ ಇರುತ್ತೆ, ಆಯಿತಾ? ಅದನ್ನು ಉದಾಹರಣೆ ಸಹಿತ ನಾವು ನೋಡೋಣ.
ಮೊದಲನೇ ವಿಧ, ಕುಳಿರುವ ಪೂಗೊಳಂಗಳಲ್ಲಿ ತಳಿರ ಕಾವಣಗಳಲ್ಲಿ. ಇಲ್ಲಿ ನಾವು ಪ್ರಸ್ತರವನ್ನು ಹಾಕಿದಾಗ, ನೀವು ಪ್ರಸ್ತರವನ್ನು ಹಾಕಲಿಕ್ಕೆ ನಿಮಗೆ ನಾನೀಗಾಗಲೇ ಹೇಳ್ಕೊಟ್ಟಿದ್ದೀನಲ್ಲ ಹಿಂದಿನ ವಿಡಿಯೋದಲ್ಲಿ, ಲಘು ಗುರು ಗುರುತಿಸೋದು ಹೇಗೆ ಅಂತ ಹೇಳಿ. ಗುರುತಿಸಿ ಆದಮೇಲೆ ಅದಕ್ಕೆ ನಾವು ಗಣ ವಿಭಾಗ ಮಾಡ್ತೀವಿ. ಮೂರು ಮಾತ್ರೆಗಳಿಗೆ ಒಂದು ಗಣವಾಗಿ ವಿಭಾಗ ಮಾಡ್ಕೊಂಡು ಹೋಗ್ತೀವಿ. ನಾಲ್ಕು ಗಣಗಳು ಬರ್ತವೆ. ಮೂರು ಮಾತ್ರೆಯ ನಾಲ್ಕು ಗಣಗಳು ಪ್ರತಿ ಸಾಲುಗಳಲ್ಲಿ ಬರ್ತದೆ. ಒಟ್ಟು ಹನ್ನೆರಡು ಮಾತ್ರೆಗಳಿರಬೇಕು. ಇದು ಉತ್ಸಾಹ ರಗಳೆಯ ಮೊದಲನೆಯ ವಿಧ ಆಗಿರುತ್ತೆ. ಅರ್ಥ ಆಯ್ತಾ? ಇನ್ನು ಎರಡನೇ ವಿಧ, ಇದನ್ನು ನಾನಿಲ್ಲಿ ಕೆಳಗಡೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಮೊದಲನೇ ವಿಧಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಸ್ವಲ್ಪ ನೋಡೋಣ. ಇಲ್ಲಿರುವ ಮೊದಲ ಪಾದದ ಮೂರನೆಯ ಅಕ್ಷರ ರ್ವ ಎಂಬುದು ನೋಡಿ, ಇಲ್ಲಿ ನಾನು ಗುರುತು ಮಾಡಿದ್ದೀನಿ ಈ ಒಂದು ಗಣದ ಬಗ್ಗೆ, ಅದು ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ರ್ವ ಇಲ್ಲಿ ಅರ್ಕಾವತ್ತಿದೆಯಲ್ಲ, ಅದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ರ್ವ ಎಂಬುದು ದ್ವಿತ್ವಾಕ್ಷರ. ದ್ವಿತ್ವ ಅಂತ ಹೇಳಿದ್ರೆ ಒತ್ತಾಕ್ಷರ ಅಂತ ನಮ್ಗೆ ಗೊತ್ತಿದೆಯಲ್ಲ, ಸಂಯುಕ್ತಾಕ್ಷರ. ದ್ವಿ ಅಂದರೆ ಎರಡು, ಒತ್ತಕ್ಷರವನ್ನು ಒಂದ್ರ ಜೊತೆಗೆ ಮತ್ತೊಂದು ಅಕ್ಷರ ಬರೋದ್ರಿಂದ ದ್ವಿತ್ವಾಕ್ಷರ ಅಂತ ಹೇಳಿ ಕರಿತೀವಿ. ಅದನ್ನು ಸಂಯುಕ್ತಾಕ್ಷರ ಅಂತಲೂ ಕೂಡ ಕರಿತೀವಿ ಅಲ್ವಾ. ಇಲ್ಲಿನ ದ್ವಿತ್ವವು ಶಿಥಿಲವಾಗಿರುವ ಕಾರಣ ಇದರ ಹಿಂದಿನ ಅಕ್ಷರವಾದ ಳಿ ಎಂಬುದು ಗುರುವೆನಿಸದೆ ಲಘುವಾಗಿರುತ್ತದೆ ಎಂಬುದನ್ನು ಗಮನಿಸಬೇಕು. ಇದನ್ನೇ ಶಿಥಿಲ ದ್ವಿತ್ವ ಎಂದು ಕರೆಯುವುದುಂಟು. ನಿಮಗೆ ಪರೀಕ್ಷೆಯಲ್ಲಿ ಶಿಥಿಲ ದ್ವಿತ್ವ ಅಂದರೆ ಏನು ಅಂತಲೂ ಕೂಡ ಕೇಳಿದ್ರು ಕೇಳಬಹುದು. ಇದುವರೆಗೆ ಕೇಳಿಲ್ಲ. ರಗಳೆಗಳಲ್ಲಿ ಇದುವರೆಗೆ ಯಾವುದೇ ಪ್ರಶ್ನೆಗಳು ಅಷ್ಟಾಗಿ ಬಂದಿಲ್ಲ, ಒಂದೋ ಎರಡೋ ಬಂದಿರಬಹುದು. ಆದರೂ ತಿಳ್ಕೊಂಡಿದ್ರೆ ಒಳ್ಳೇದಲ್ವಾ. ಯಾವುದಾದ್ರೂ ಒಂದು ಎರಡು ಪ್ರಶ್ನೆ ಬಂದರೆ ನೀವು ಉತ್ತರಿಸಲಿಕ್ಕೆ ಸುಲಭ ಆಗುತ್ತೆ. ಇಲ್ಲಿ ರ್ವ ಅರ್ಕಾವತ್ತು, ಈ ಅರ್ಕಾವತ್ತಿನ ಹಿಂದಿನ ಅಕ್ಷರ ಳಿ, ಇದಕ್ಕೆ ನಾವು ಗುರುವನ್ನು ಕೊಡಬೇಕಿತ್ತು, ಆದರೆ ಇಲ್ಲಿ ಲಘುವನ್ನು ಹಾಕಿದ್ದೀವಿ. ಅದಕ್ಕೆ ಕಾರಣ ಇದನ್ನು ಶಿಥಿಲ ದ್ವಿತ್ವ ಅಂತ ಹೇಳಿ ಕರಿತೀವಿ. ಶಿಥಿಲ ದ್ವಿತ್ವ ಅಂದರೆ ಏನು ಅಂತಂದರೆ ನಿಮಗೆ ಉದಾಹರಣೆ ಸಹಿತ ನಾನು ಹೇಳ್ತೀನಿ. ಇವಾಗ ಇಂಗ್ಲೀಷಲ್ಲಿ ಸೈಲೆಂಟ್ ಲೆಟರ್ ಅಂತ ಹೇಳಿ ಹೇಳ್ತೀವಿ. ಆ ಅಕ್ಷರ ಇದ್ದರೂ ಕೂಡ ಅದನ್ನು ನಾವು ಉಚ್ಚಾರಣೆ ಮಾಡೋದಿಲ್ಲ ಅಲ್ವಾ. ಹಾಗೆ ಇಲ್ಲಿ ಅದನ್ನು ಶಿಥಿಲ ದ್ವಿತ್ವವಾಗಿ ನಾವು ಅದನ್ನು ಪರಿಗಣಿಸ್ತೀವಿ. ಶಿಥಿಲ ದ್ವಿತ್ವ ಮಾಡ್ಕೊಳ್ಳದೆ ಹೋದರೆ ಏನಾಗುತ್ತೆ, ಇಲ್ಲಿ ನಾಲ್ಕು ಮಾತ್ರೆಗಳು ಬಂದ್ಬಿಡ್ತವೆ. ಹಾಗಾಗಿ ಮೂರು ಮಾತ್ರೆಗಳನ್ನು ಮಾಡಬೇಕಂತ ಹೇಳಿದ್ರೆ ನಾವು ಇದನ್ನು ಶಿಥಿಲ ದ್ವಿತ್ವ ಹಾಗೆ ಮಾಡಿಕೊಳ್ಳೇಬೇಕಾಗತ್ತೆ. ಅರ್ಥ ಆಗಿದೆಯಾ ಮಕ್ಕಳೇ? ಇನ್ನು ಎರಡನೇ ವಿಧವನ್ನು ನೋಡೋಣ. ಮೂರು ಮಾತ್ರೆಯ ಮೂರು ಗಣಗಳು ಬಂದು ಒಂದು ಗುರು ಬಂದಿದೆ. ಒಟ್ಟು ಎಷ್ಟಿರುತ್ತೆ? ಹನ್ನೊಂದು ಮಾತ್ರೆಗಳಾಯ್ತು. ಇಲ್ಲಿ ಹನ್ನೊಂದು ಮಾತ್ರೆಗಳಿರ್ತವೆ. ಇಲ್ಲಿ ಹನ್ನೆರಡು ಮಾತ್ರೆಗಳಿತ್ತಲ್ಲ, ಹನ್ನೆರಡು ಇದೆಯಲ್ಲ, ಇಲ್ಲಿ ಹನ್ನೊಂದಿದೆ ನೋಡಿ. ಮೂರು ಮಾತ್ರೆಯ ನಾಲ್ಕು ಮೂರು ಗಣಗಳು ಮತ್ತು ಒಂದು ಗುರು ಬರುತ್ತೆ ಪ್ರತಿ ಸಾಲಿನಲ್ಲಿ. ಇಲ್ಲೂ ಕೂಡ ನಾವು ಅಂತ್ಯಪ್ರಾಸವನ್ನು ಕಾಣ್ತೀವಿ, ತುಮ್ ತಮ್ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ಆದಿಪ್ರಾಸ ಕಾಣ್ತಾ ಇಲ್ಲ, ಆದರೆ ಇಲ್ಲಿ ಅಂತ್ಯಪ್ರಾಸವನ್ನು ನೋಡ್ತಾ ಇದ್ದೀವಿ. ಎರಡು ವಿಧಗಳು ಗೊತ್ತಾಯ್ತಲ್ಲ. ಉತ್ಸಾಹ ರಗಳೆಯಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಬಂದು ಒಟ್ಟು ಹನ್ನೆರಡು ಮಾತ್ರೆಗಳು ಬರಬಹುದು ಮಾತ್ ಅಥವಾ ಮೂರು ಮಾತ್ರೆಯ ಮೂರು ಗಣಗಳು ಬಂದು ಮೇಲೆ ಒಂದು ಗುರು ಬಂದು ಒಟ್ಟು ಹನ್ನೊಂದು ಮಾತ್ರೆಗಳು ಬರ್ತವೆ. ಇದು ಉತ್ಸಾಹ ರಗಳೆ ಅಂತ ಅನಿಸ್ಕೊಳ್ಳುತ್ತೆ. ಅರ್ಥ ಆಗಿದೆಯಾ? ಈಗ ನಾವು ಮಂದಾನಿಲ ರಗಳೆ ಎರಡನೇ ವಿಧಕ್ಕೆ ಬರೋಣ. ಇದರಲ್ಲಿಯೂ ಎರಡು ಬಗೆಗಳಿವೆ. ಮೊದಲನೆಯದರಲ್ಲಿ ಪ್ರತಿಪಾದದಲ್ಲೂ ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳಿರ್ತವೆ. ಎರಡನೆಯದರಲ್ಲಿ ಮೂರು ಮಾತ್ರೆಗಳ ನಂತರ ಐದು ಮಾತ್ರೆಗಳ ಎರಡೆರಡು ಗಣಗಳು ಬರ್ತವೆ. ನಾವು ನೋಡಿದ್ವಿ ಉತ್ಸಾಹ ರಗಳೆಯಲ್ಲಿ ಎರಡು ವಿಧ, ಹಾಗೆ ಅದರಲ್ಲೂ ಎರಡು ವಿಧವನ್ನು ಕಾಣ್ತೀವಿ. ಅಲ್ಲಿ ಮೂರು ಮಾತ್ರೆಗಳಿಗೆ ಗಣ ವಿಭಾಗ ಮಾಡಿದ್ರೆ ಇಲ್ಲಿ ನಾಲ್ಕು ಮಾತ್ರೆಗಳಿಗೆ ಗಣ ವಿಭಾಗ ಮಾಡ್ತೀವಿ, ಆಯಿತಾ. ಒಟ್ಟು ಹದಿನಾರು ಮಾತ್ರೆಗಳು ಬರಬೇಕು ಪ್ರತಿ ಸಾಲಿನಲ್ಲಿ, ಆಯಿತಾ. ಇದು ಮೊದಲನೇ ವಿಧ. ಆದರೆ ಎರಡನೇ ವಿಧದಲ್ಲಿ ಇಲ್ಲಿ ಹದಿನಾರು ಮಾತ್ರೆಗಳೇ ಬರ್ತವೆ, ಆದರೆ ಗಣ ವಿಭಾಗ ಮಾತ್ರ ಬದಲಾವಣೆ ಆಗುತ್ತೆ. ಮೊದಲು ಮೂರು ಮಾತ್ರೆಗೆ ಒಂದು ಗಣ ಮಾಡಿ ನಂತರ ಐದು ಮಾತ್ರೆಗಳಿಗೆ ಒಂದು ಗಣ ಮಾಡಬೇಕು. ಹಾಗೆ ಮೂರು ಮಾತ್ರೆ ಮತ್ತು ಐದು ಮಾತ್ರೆ ಗಣ ವಿಭಾಗವನ್ನು ಮಾಡ್ಕೊಂಡು ಹೋಗ್ತೀವಿ. ಇದು ಎರಡನೆಯ ವಿಧ, ಆಯಿತಾ. ಒಂದು ನಾಲ್ಕು ಮಾತ್ರೆ ನಾಲ್ಕು ಗಣಗಳು ಮಾಡಬಹುದು, ಅಥವಾ ಮೂರು ಮಾತ್ರೆಯ ಐದು ಮೂರು ಮಾತ್ರೆ ಮತ್ತು ಐದು ಮಾತ್ರೆಯ ನಾಲ್ಕು ಗಣಗಳನ್ನು ನಾವಿಲ್ಲಿ ಕಾಣ್ತೀವಿ. ಇದು ಮಂದಾನಿಲ ರಗಳೆಯ ಎರಡು ವಿಧಗಳು. ಅರ್ಥ ಆಗಿರ್ಬೇಕಲ್ಲ ಮಕ್ಕಳೇ ನಿಮಗೆ. ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಒಟ್ಟು ಹದಿನಾರು ಮಾತ್ರೆಗಳು ಬರ್ಬೋದು, ಅಥವಾ ಮೂರು ಐದು ಮಾತ್ರೆಯ ನಾಲ್ಕು ಗಣಗಳು ಒಟ್ಟು ಹದಿನಾರು ಮಾತ್ರೆಗಳು ಬರಬೇಕು. ಇದು ಮಂದಾನಿಲ ರಗಳೆಯ ಬಗ್ಗೆ ನಾವು ತಿಳ್ಕೊಂಡಿರುವಂತಹ ವಿಚಾರ. ಇನ್ನು ಕೊನೆಯ ವಿಧ, ರಗಳೆಗಳಲ್ಲಿ ಕೊನೆಯ ವಿಧ ಲಲಿತ ರಗಳೆ. ಪ್ರತಿಪಾದದಲ್ಲಿಯೂ ಐದು ಮಾತ್ರೆಗಳ ನಾಲ್ಕು ಗಣಗಳು ಇರುತ್ತವೆ. ಪ್ರತಿಪಾದದಲ್ಲಿಯೂ ಐದು ಮಾತ್ರೆಯ ನಾಲ್ಕು ಗಣಗಳು, ಐದೈದು ಗಣ ಮಾತ್ರೆಗಳಿಗೆ ಗಣ ವಿಭಾಗ ಮಾಡಿದೀವಲ್ಲ ಇಲ್ಲಿ ನೋಡಿ, ಪ್ರತಿ ಸಾಲಿನಲ್ಲಿ ಐದೈದು ಮಾತ್ರೆ ನಾಲ್ಕು ಗಣಗಳಿವೆ, ಒಟ್ಟು ಇಪ್ಪತ್ತು ಮಾತ್ರೆಗಳು ಬರ್ತವೆ. ಪ್ರತಿ ಸಾಲಿನಲ್ಲಿ ಐದು ಮಾತ್ರೆ ನಾಲ್ಕು ಗಣಗಳು, ಒಟ್ಟು ಇಪ್ಪತ್ತು ಮಾತ್ರೆಗಳು ಬರ್ತವೆ. ಇದು ಲಲಿತ ರಗಳೆಯ ವಿಧ ಆಗಿರುತ್ತೆ. ಲಲಿತ ರಗಳೆಯಲ್ಲಿ ಒಂದೇ ಒಂದು ವಿಧ ಮಾತ್ರ ನಾವು ಕಾಣ್ತಾ ಇದ್ದೀವಿ, ಎರಡು ವಿಧ ಇಲ್ಲ. ಉತ್ಸಾಹದಲ್ಲಿ ಎರಡಿತ್ತು ಮತ್ತು ಮಂದಾನಿಲ ರಗಳೆಯಲ್ಲಿ ಎರಡು ವಿಧ ಇತ್ತು, ಲಲಿತ ರಗಳೆಯಲ್ಲಿ ಒಂದೇ ವಿಧ ಇದೆ. ಅರ್ಥ ಆಗಿದೆ ಮಕ್ಕಳೇ? ಇನ್ನೊಂದು ಸಲ ನಾನು ನಿಮಗೆ ಹೇಳ್ಕೊಟ್ಬಿಡ್ತೀನಿ, ಮನಸ್ಸಲ್ಲಿ ಇಟ್ಕೊಳ್ಳಿ, ತುಂಬ ಸುಲಭ ಇದೆ.
ಮಾತ್ರಗಣದಲ್ಲಿ ರಗಳೆಗಳು ಒಂದು ಪದ್ಯ ಜಾತಿ ಅಂತ ಹೇಳ್ಬೋದು. ಮಾತ್ರಗಣದಲ್ಲಿ ರಚಿತವಾಗುವಂತಹ ಪದ್ಯ ಜಾತಿಯಾಗಿದೆ. ರಗಳೆಗಳಲ್ಲಿ ಮೂರು ವಿಧಗಳನ್ನು ಕಾಣ್ತೀವಿ. ಉತ್ಸಾಹ ರಗಳೆ, ಮೂರು ಮಾತ್ರೆಯ ನಾಲ್ಕು ಗಣಗಳು ಅಥವಾ ಮೂರು ಮಾತ್ರೆಯ ಮೂರು ಗಣಗಳು, ಒಂದು ಗುರು ಬರಬಹುದು. ಒಟ್ಟು ನಾವಿಲ್ಲಿ ಹನ್ನೆರಡು ಮಾತ್ರೆಗಳನ್ನು ಗುರುತಿಸ್ತೀವಿ ಅಥವಾ ಹನ್ನೊಂದು ಮಾತ್ರೆಗಳು ಬರ್ತವೆ. ಮಂದಾನಿಲ ರಗಣೆ ರಗಳೆಯಲ್ಲಿ ನಾಲ್ಕು ಮಾತ್ರೆ ನಾಲ್ಕು ಗಣಗಳು, ಒಟ್ಟು ಹದಿನಾರು ಮಾತ್ರೆಗಳು ಬರಬೇಕು. ಅಥವಾ ಮೂರು ಮತ್ತು ಐದು ಮಾತ್ರೆ ಗಣಗಳು ಬಂದು ಒಟ್ಟು ಹದಿನಾರು ಮಾತ್ರೆಗಳು ಬರಬೇಕು. ಮಂದಾನಿಲ ಆಯಿತು. ರ ಲಲಿತ ರಗಳೆಯಲ್ಲಿ ಪ್ರತಿಪಾದದಲ್ಲಿ ಐದು ಮಾತ್ರೆಗಳ ನಾಲ್ಕು ಗಣಗಳು ಇರ್ತವೆ. ಐದು ಮಾತ್ರೆಯ ನಾಲ್ಕು ಗಣಗಳು, ಒಟ್ಟು ಇಪ್ಪತ್ತು ಮಾತ್ರೆಗಳು. ಅರ್ಥ ಆಗಿದೆಯಲ್ಲ? ಮೊದಲನೆಯ ವಿಧ ಮೂರು ಮಾತ್ರೆ ಗಣ ವಿಭಾಗ ಮಾಡಬೇಕು, ಎರಡನೇ ವಿಧದಲ್ಲಿ ನಾಲ್ಕು ಮಾತ್ರೆಯ ಗಣ ವಿಭಾಗ ಮಾಡಬೇಕು ಮತ್ತು ಕೊನೆಯ ವಿಧದಲ್ಲಿ ಲಲಿತದಲ್ಲಿ ಐದು ಮಾತ್ರೆಗಳಿಗೆ ಗಣ ವಿಭಾಗ ಮಾಡ್ತೀವಿ. ಒಂದೇ ಒಂದು ವ್ಯತ್ಯಾಸ ಅಂದರೆ ನಾವು ಲಲಿತ ರಗಳೆಯಲ್ಲಿ ಮೂರು ಮತ್ತು ಐದು ಮಾತ್ರೆಯ ಗಣಗಳನ್ನು ಕೂಡ ವಿಭಾಗ ಮಾಡಿದ್ದೀವಿ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅರ್ಥ ಆಗಿದೆಯಾ? ನಾವೀಗ ಅಕ್ಷರಗಣವನ್ನು ನೋಡೋಣ. ಈಗಾಗಲೇ ನಾನು ನಿಮಗೆ ಹೇಳ್ಕೊಟ್ಟೆ ಗಣಗಳಲ್ಲಿ ಮೂರು ವಿಧಗಳು ಅಂತ ಹೇಳಿ, ಮಾತ್ರಗಣ, ಅಕ್ಷರಗಣ ಮತ್ತು ಅಂಶಗಣ. ಈಗಾಗಲೇ ಮಾತ್ರಗಣದಲ್ಲಿ ರಚಿತವಾಗುವ ಪದ್ಯಗಳ ಬಗ್ಗೆ ನಾನು ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು ಎರಡನೆಯ ವಿಧ ಗಣದಲ್ಲಿ ಎರಡನೇ ವಿಧ ಅಕ್ಷರಗಣಕ್ಕೆ ಬಂದಿದ್ದೀನಿ. ಆಯಿತಾ? ಅಕ್ಷರಗಣ ಅಂದರೆ ಏನು ಅಂತ ನೋಡೋಣ. ಇದರ ಹೆಸರೇ ಹೇಳುವಂತೆ ಈ ಗಣದಲ್ಲಿ ಅಕ್ಷರಗಳ ಸಂಖ್ಯೆ ಪ್ರಧಾನವಾಗಿದೆ. ನಾವು ಮೇಲೆಲ್ಲ ಮಾತ್ರೆಗಳನ್ನು ಲೆಕ್ಕ ಹಾಕಿ ಗಣ ವಿಭಾಗ ಮಾಡ್ತಾ ಇದ್ವಲ್ಲ, ಇಲ್ಲಿ ಅಕ್ಷರಗಳನ್ನು ಲೆಕ್ಕ ಹಾಕ್ತೀವಿ ನೋಡಿ. ಇಲ್ಲಿ ನಾನು ಉದಾಹರಣೆಗೆ ಹೇಳ್ತೀನಿ. ಇಲ್ಲಿ ಮಾತ್ರೆ ಅಂತಂದರೆ ಲಘು ಒಂದು ಮಾತ್ರೆ, ಗುರು ಎರಡು ಮಾತ್ರೆ, ಇಲ್ಲೊಂದು ಗುರು ಎರಡು ಮಾತ್ರೆ, ಒಟ್ಟು ಐದು ಮಾತ್ರೆ ಆಗುತ್ತೆ ಅಲ್ವಾ? ಆದರೆ ಅಕ್ಷರ ಲೆಕ್ಕ ಹಾಕೋದು ಹೇಗೆ? ಒಂದು ಯ ಒಂದು, ಮ ಎರಡು, ತ ಮೂರು, ಮೂರು ಅಕ್ಷರ ಇಲ್ಲಿ ಐದು ಮಾತ್ರೆಗಳು ಬರ್ತವೆ. ಗೊತ್ತಾಯ್ತಲ್ಲ ನಿಮಗೆ ಯಾವ ರೀತಿ ನಾವು ಮಾತ್ರಗಣಗಳನ್ನು ಗುರುತಿಸ್ತೀವಿ, ಯಾವ ರೀತಿ ನಾವು ಅಕ್ಷರಗಣಗಳನ್ನು ಗುರುತಿಸ್ತೀವಿ ಅಂತ ಗೊತ್ತಾಯ್ತಾ? ಅಕ್ಷರಗಣಗಳನ್ನು ಅಂತ ಹೇಳಿದ್ರೆ ಅಕ್ಷರಗಳನ್ನು ಲೆಕ್ಕ ಹಾಕ್ಕೊಂಡು ನಾವು ಗಣ ವಿಭಾಗ ಮಾಡಬೇಕು. ಆಯಿತಾ?
ಮಾತ್ರೆಗಳು ಇಂತಿಷ್ಟೇ ಇರಬೇಕು ಎಂಬ ನಿಯಮವಿಲ್ಲ. ನೋಡಿ, ಇಲ್ಲಿ ಮಾತ್ರೆಗಳ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಅಕ್ಷರಗಳ ಬಗ್ಗೆ ನಾವು ತಿಳ್ಕೋಬೇಕು. ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣದ ಪದ್ಧತಿ. ಇಲ್ಲಿ ಮೂರು ಮೂರು ಅಕ್ಷರಗಳಿಗೆ ಒಂದು ಗಣವಾಗಿ ನಾವು ವಿಭಾಗ ಮಾಡ್ಕೊಂಡು ಹೋಗಬೇಕಾಗತ್ತೆ. ಮೂರು ಅಕ್ಷರ ಯ ಮ ತ, ಮೂರು ಅಕ್ಷರಕ್ಕೆ ಒಂದು ಗಣ. ಅದೇ ಥರ ಮಾ ತ ರ ಅನ್ನುವಂತಹ ಒಂದು ಮೂರು ಅಕ್ಷರಗಳಿಗೆ ಒಂದು ಗಣ, ಆ ರೀತಿ ಮಾಡ್ಕೊಂಡು ಹೋಗ್ತೀವಿ, ಆಯಿತಾ. ಹೀಗೆ ಪದ್ಯದ ಸಾಲಿನಲ್ಲಿ ಬರುವ ಅಕ್ಷರಗಳನ್ನು ಮೂರು ಅಕ್ಷರಗಳಿಗೆ ಒಂದರಂತೆ ಗಣವನ್ನು ವಿಭಾಗಿಸಿದ ಬಳಿಕ ಆ ಸಾಲಿನಲ್ಲಿ ಒಂದು ಅಥವಾ ಎರಡು ಅಕ್ಷರಗಳು ಉಳಿಯಬಹುದು. ಈಗ ಒಂದು ಸಾಲಲ್ಲಿ ನಾವು ಮೂರು ಮಾತ್ರೆ ಗಣಗಳನ್ನು ವಿಭಾಗಿಸ್ಕೊಂಡು ಹೋದಾಗ ಲಾಸ್ಟಲ್ಲಿ ಇಲ್ಲಿ ನಾವು ಗಣ ಗುರುತಿಸ್ತೀವಿ ಅಂತ ಇಟ್ಕೊಳ್ಳೋಣ. ವಾ ಅನ್ನೋ ಜಾಗದಲ್ಲಿ ಒಂದು ಗಣ ಮಾಡಿರ್ತೀವಿ, ಲಾಸ್ಟಲ್ಲಿ ಒಂದು ಅಕ್ಷರ ಉಳ್ಕೊಂಡಿರುತ್ತೆ. ಇಲ್ಲಿ ಏನು ಅಕ್ಷರ ಉಳ್ಕೊಂಡಿರುತ್ತೆ? ಇವಾಗ ಉದಾಹರಣೆಗೆ ಇದು ಲಘು, ಆಯಿತಾ. ಇಲ್ಲಿ ಲಾ ಅಂತ ಹೇಳಿ ನಾವು ಹಾಕ್ಕೊಳ್ತೀವಿ, ಆಯಿತಾ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಲಘು ಇದ್ದರೆ ಲಾ ಅಂತ ಹಾಕ್ಕೋಬೇಕು, ಗುರು ಇದ್ದರೆ ಗು ಅಂತ ಹಾಕ್ಕೋಬೇಕು, ಆಯಿತಾ. ಉಳಿದಂತೆ ಗಣಗಳಾಗಿ ವಿಂಗಡಿಸಲ್ಪಟ್ಟ ಅಕ್ಷರಗಳ ಮಾತ್ರ ಕ್ರಮಕ್ಕೆ ಅನುಗುಣವಾಗಿ ಈ ಗಣಗಳಿಗೆ ಬೇರೆ ಬೇರೆ ಹೆಸರುಗಳು ಇರುತ್ತವೆ. ಈ ರೀತಿಯ ಗಣಗಳನ್ನು ಒಂದು ಸೂತ್ರವಾಕ್ಯದಿಂದ ಹೀಗೆ ಹೇಳಬಹುದು. ಮೂರು ಮೂರು ಅಕ್ಷರಗಳಿಗೆ ಒಂದು ಗಣ ಮಾಡ್ತೀವಿ ಅಂತ ಹೇಳಿದ್ವಿ ಅಲ್ವಾ? ಹಾಗೆಯೇ ಇಲ್ಲಿ ಮೂರು ಮಾತ್ರೆಗಳಿಗೆ ಎಷ್ಟು ಗಣಗಳನ್ನು ಮಾಡಬಹುದು ಅಂತ ಹೇಳಿದ್ರೆ ಎಂಟು ಗಣಗಳನ್ನು ನಾವಿಲ್ಲಿ ಅಭ್ಯಾಸ ಮಾಡಬೇಕು ಅಥವಾ ತಿಳ್ಕೋಬೇಕು. ಎಂಟು ಗಣಗಳಿವೆ. ಇಲ್ಲಿ ನೋಡಿ, ಯ ಮ ತ ರ ಜ ಭ ನ ಸ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಸಾವಿರಿಗೆ ಎಂಟು ಗಣಗಳು. ಲಗಮ್ ಅನ್ನೋದೇನೋ ಒಂದು ಅಕ್ಷರ ಎಕ್ಸ್ಟ್ರಾ ಬಂದಾಗ ಲ ಬಂದರೆ ಲಘು ಅಂತ ಗುರುತಿಸ್ತೀವಿ, ಗು ಅಂದರೆ ಗುರು ಬಂದಾಗ ಗು ಅಂತ ಗುರುತಿಸ್ತೀವಿ. ಅದೆರಡನ್ನು ಸೇರಿಸಿ ಒಂದು ಸೂತ್ರ ವಾಕ್ಯವನ್ನಾಗಿ ನಾವಿಲ್ಲಿ ಮಾಡಿದ್ವಿ, ಆಯಿತಾ. ಯಗಣ ಮಗಣ ತಗಣ ರಗಣ ಜಗಣ ಭಗಣ ನಗಣ ಸಗಣ ಅಂದರೆ ಗಣಗಳ ಹೆಸರಿದು. ನಾನು ಹೇಳಿದ ಗಣಗಳ ಹೆಸರು, ಎಂಟು ಗಣಗಳಿಗೆ ಈ ಹೆಸರನ್ನು ಕೊಟ್ಟಿದ್ದಾರೆ, ಆಯಿತಾ. ಇದನ್ನು ಈ ಸೂತ್ರವಾಕ್ಯದಿಂದ ವಿವರಿಸ್ತಾ ಹೋಗ್ತಾರೆ. ಯ ಮಾತಾ ರಾಜ ಭಾನ ಸಲಗಂ ಅನ್ನುವಂತಹ ಈ ಸೂತ್ರವನ್ನು ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು. ಯಾಕೆಂದರೆ ಅದರ ಪ್ರಕಾರ ನಾವಿಲ್ಲಿ ಗಣಗಳ ಹೆಸರನ್ನು ನೆನಪಲ್ಲಿಟ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಸೂತ್ರವಾಕ್ಯದ ಎಂಟು ಅಕ್ಷರಗಳು ಗಣಗಳ ಹೆಸರನ್ನು ಸೂಚಿಸುತ್ತವೆ. ಅವು ಇಂತಿವೆ ನೋಡಿ. ಇಲ್ಲಿ ಆರ್ಡರ್ ಆಗಿ ಬರೆದಿದ್ದಾರೆ. ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ. ಎಂಟು ಗಣಗಳು. ಬೇಕಾದ್ರೆ ಇಲ್ಲಿ ನೀವು ನಂಬರ್ಸ್ ಹಾಕ್ಕೋಬೋದು. ಒಂದು ಒಂದರಿಂದ ಎಂಟರವರೆಗೆ ಬರುತ್ತೆ. ಆ ಅಕ್ಷರಗಳನ್ನು ಈ ರೀತಿ ನಾವು ಮೂರು ಮೂರು ಅಕ್ಷರಗಳಿಗೆ ನಾವು ಮಾತ್ರೆಗಳನ್ನು ಹಾಕ್ತಾ ಹೋಗ್ತೀವಿ. ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗ ಮಾಡಿ ಮಾತ್ರೆಗಳನ್ನು ಹಾಕಬೇಕು. ಮೊದಲನೇದು ಯಗಣ. ನಾ ಈಗಾಗಲೇ ಸೂತ್ರವಾಕ್ಯ ಹೇಳಿದ್ನಲ್ಲ, ಯ ಮಾತಾ ರಾಜಭಾನ ಸಲಗಂ, ಯ ಮಾತಾ ರಾಜ ಭಾನ ಸಲಗಂ, ಹೀಗೆ ಕೊಟ್ಟಿದ್ದಾರೆ ಆಯಿತಾ. ಈಗ ನಾವು ಯ ಮಾತಾ ಯ ಮಾತಾ ಮೂರು ಅಕ್ಷರಗಳನ್ನು ತಗೊಂಡಾಗ ಯ ಲಘು, ಮಾ ಗುರು, ತಾ ಅನ್ನೋದು ಗುರು ಆಗಿರುತ್ತೆ ಅಲ್ವಾ. ಮೂರು ಅಕ್ಷರಗಳನ್ನು ತಗೊಂಡಾಗ ಅದೇ ಗ ಮಾತ್ರ ವಿನ್ಯಾಸ ವಿನ್ಯಾಸವನ್ನು ಇಲ್ಲಿ ಹಾಕಿದ್ದಾರೆ, ಅದನ್ನು ನೋಡ್ಕೊಳ್ತಾ ಹೋಗಿ. ಇನ್ನು ನೆಕ್ಸ್ಟು ಮೂರು ಅಕ್ಷರಗಳನ್ನು ತಗೊಳ್ಳೋಣ. ಇವಾಗ ಮೊದಲನೇ ಅಕ್ಷರವನ್ನು ಬಿಟ್ಟು ಎರಡನೇ ಅಕ್ಷರದಿಂದ ತಗೊಳ್ಳೋಣ. ಮಾ ತಾ ರಾ, ಮಾ ತಾ ರಾ. ನೋಡಿ, ಇದು ಮೂರು ಅಕ್ಷರಗಳು. ಗುರು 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 ಬರುತ್ತೆ. ಅದರ ಮಾತ್ರ ವಿನ್ಯಾಸವನ್ನು ಇಲ್ಲಿ ಹಾಕಿದ್ದಾರೆ ಆಯಿತಾ. ಇನ್ನು ಮೂರನೇ ಗಣ ತಗಣ. ತಗಣ ಹೇಗಿರುತ್ತೆ? ತಾರಾಜ, ತಾರಾಜ. ಓಕೆ, ಮೂರು ಅಕ್ಷರಗಳನ್ನು ತಗೊಂಡಿದ್ದೀವಿ. ಗುರು ಗುರು ಲಘು, ಗುರು ಗುರು ಲಘು ಆಯಿತಾ. ನೆಕ್ಸ್ಟು ನಾಲ್ಕನೇ ಗಣ ರಗಣ. ರಾ ಜ ಭ ಅಂತ ಬಂದಿದೆ ಅಲ್ವಾ. ರಾ ಜ ಭ ನೋಡಿ ನೋಡ್ಕೊಳ್ಳಿ. ಗುರು ಲಘು ಗುರು ಬರಬೇಕು, ಗುರು ಲಘು ಗುರು ಬರಬೇಕಾಯ್ತಾ. ನೆಕ್ಸ್ಟ್ ಐದನೇ ಗಣ ಜಗಣ. ಜ ಭ ನ ಅಂತ ಬರುತ್ತೆ. ಜ ಭ ನ ಮೂರು ಅಕ್ಷರಗಳನ್ನು ತಗೊಂಡಿದ್ವಿ. ಲಘು ಗುರು ಲಘು ಬರಬೇಕು. ಇಲ್ಲಿದೆ ನೋಡಿ, ಲಘು ಗುರು ಲಘು. ನೆಕ್ಸ್ಟ್ ಆರನೇದು ಭ ನ ಸ, ಭ ನ ಸ. ಗುರು ಲಘು ಲಘು ಬರಬೇಕು, ಗುರು ಲಘು ಲಘು ಆಯಿತಾ. ನೆಕ್ಸ್ಟು ಏಳನೇದು ನ ಸ ಲ, ನ ಸ ಲ. ಲಘು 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 ಬರುತ್ತೆ, ಲಘು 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 ಆಯಿತಾ. ಕೊನೆಯದು ಸ ಲ ಗಮ್, ಸಲಗಮ್ ಅಂದರೆ ಲಘು ಲಘು ಮತ್ತು ಗುರು ಅಂತ ಬರುತ್ತಲ್ಲ ಲಾಸ್ಟಲ್ಲಿ ಸಲಗಮ್. ಲಘು ಲಘು ಗುರು ಆಯಿತಾ, ಲಘು ಲಘು ಗುರು. ಹೀಗಿರುತ್ತೆ ಈ ಗಣಗಳ ಮಾತ್ರ ವಿನ್ಯಾಸ. ಒಟ್ಟು ಎಂಟು ಮಾತ್ರಾಗಣಗಳನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ. ಇವಾಗ ಉದಾಹರಣೆಗೆ ರಗಣ ಮಾತ್ರ ವಿನ್ಯಾಸ ಹೇಗಿರುತ್ತೆ ಇದನ್ನು ನೋಡದೆ ನೀವು ಮನಸ್ಸಿನಲ್ಲಿ ಇದನ್ನು ನೆನಪಿಸ್ಕೋಬೇಕು. ಮೊದಲು ಗುರು, ಆಮೇಲೆ ಲಘು, ಆಮೇಲೆ ಗುರು ಬರುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡಿರಬೇಕು. ಓಕೆ, ಈಗ ಕಣ್ಮುಚ್ಕೊಳ್ಳಿ, ನಾನೊಂದು ಕ್ವಶನ್ ಕೇಳ್ತೀನಿ, ನಿಮಗೆ ಮಾತ್ರ ವಿನ್ಯಾಸ ನೀವು ಹೇಳಬೇಕು. ನ ಗಣದ ಹೆಸರು ಹೇಳ್ತೀನಿ, ಮಾತ್ರಾ ವಿನ್ಯಾಸ ನೀವು ಹೇಳಬೇಕು. ನಗಣ, ಈಗ ಮಾತ್ರಾ ವಿನ್ಯಾಸ ಹೇಳಿ. ಲಘು ಲಘು ಲಘು, ಮೂರು ಕೂಡ ಲಘುಗಳು ಬರ್ತವೆ ಅಲ್ವಾ? ಮೂರು ಕೂಡ ಲಘು. ಇದನ್ನು ನಿಮಗೆ ಇನ್ನೂ ಸುಲಭವಾಗಿ ನೆನಪಲ್ಲಿ ಇಟ್ಕೊಳ್ಳೋಕೆ ಇದು ಒಂದು ವಿಧಾನ. ಇದು ಮಾತ್ರಾಗಣಗಳನ್ನು ತಿಳ್ಕೊಳ್ಳುವ ತಿಳ್ಕೊಂಡಿರುವಂತಹ ಒಂದು ವಿಧಾನ. ಆದರೆ ಇನ್ನೂ ಒಂದು ಪದ್ಯದ ಆಧಾರದಿಂದ ನಾವು ಇವುಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೋದು. ಈ ಎಂಟು ಗಣಗಳನ್ನು ಈ ಪದ್ಯದ ಆಧಾರದಿಂದಲೂ ಗುರುತಿಸಿಕೊಳ್ಳಲು ಸಾಧ್ಯವಿದೆ ಅಂತ ಹೇಳ್ತಾರೆ. ನೋಡಿ, ಮೊದಲಲ್ಲಿ ಗುರುವಿಗೆ ಸ್ಥಾನವನ್ನು ಕೊಡೋಣ, ಆಯಿತಾ? ಗುರು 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 ಪ್ರತಿ ಸಾಲಿನಲ್ಲಿ ಗುರುವನ್ನು ಕೊಟ್ಟಿದ್ದಾರೆ ಮೊದಲು, ಆಮೇಲೆ ಲಘು ಲಘು ಲಘು. ಇದನ್ನು ಕಾಮನ್ ಆಗಿ ನೆನಪಲ್ಲಿ ಇಟ್ಕೊಳ್ಳಿ. ಇದು ಕಂದ ಪದ್ಯದಲ್ಲಿ ತಿಳಿಸಿರುವಂತಹ ಒಂದು ವಿಚಾರ ಆಗಿದೆ. ಅಂದರೆ ನಮಗೆ ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಕಂದ ಪದ್ಯದಲ್ಲಿ ಇವುಗಳ ಬಗ್ಗೆ ತಿಳಿಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ. ಗುರು ಲಘು ಮೂರಿರೆ ಮನಗಣ. ಮೂರು ಗುರು ಬಂದರೆ, ಮೂರು ಲಘು ಬಂದರೆ ಅದನ್ನು ಮನಗಣ ಅಂತ ಹೇಳಿ ಹೇಳ್ಬೋದು. ಗುರು ಮೂರಿದೆ, ಲಘು ಮೂರಿದೆ. ಗುರು ಮಗಣ, ಮೂರು ಲಘುಗಳು ಬಂದರೆ ನಗಣ. ಕರೆಕ್ಟಾ? ನೋಡಿ, ಮಗಣ ಮೂರು ಗುರು ಇದೆ, ನಗಣ ಮೂರು ಲಘು ಇದೆ, ಆಯಿತಾ? ನೆಕ್ಸ್ಟ್ ಎರಡನೇ ಸಾಲು, ಗುರು ಲಘು ಮೊದಲಲ್ಲಿ ಬರಲು. ಮೊದಲಂದರೆ ಸ್ಟಾರ್ಟಿಂಗಲ್ಲಿ, ಇಲ್ಲಿ ಗುರು ಮೊದಲು ಬಂದಿದೆ, ಇಲ್ಲಿ ಲಘು ಮೊದಲು ಬಂದಿದೆ, ಆಯಿತಾ? ಇನ್ನೆರಡು ಗುರು ಅಂದ್ಬಿಟ್ರೆ ಅಲ್ಲಿ ಎರಡು ಲಘು ಬರಬೇಕು, ಲಘು ಅಂದ್ಬಿಟ್ರೆ ಎರಡು ಗುರು ಬರಬೇಕು. ಗುರು ಲಘು ಮೊದಲೇ ಬರಲು ಭಯಗಣ ಮೆಂಬರ್, ಭಗಣ ಮತ್ತು ಯಗಣ ಆಗಿರುತ್ತೆ. ಮೊದಲಲ್ಲಿ ಗುರು ಬಂದರೆ ಭಗಣ, ಮೊದಲಲ್ಲಿ ಲಘು ಬಂದರೆ ಯಗಣ. ನೋಡಿ ಇಲ್ಲಿ ಭಗಣ ಮೊದಲಲ್ಲಿ ಗುರು ಬಂದಿದೆ, ಯಗಣ ಮೊದಲಲ್ಲಿ ಲಘು ಬಂದಿದೆ. ಓಕೆ, ನೆಕ್ಸ್ಟ್ ಮೂರನೇ ಸಾಲು, ಗುರು ಲಘು ನಡುವಿರೆ ಜರಗಣ. ನಡುವ ನಡುವೆ ಅಂದರೆ ಮಧ್ಯದಲ್ಲಿ ಇದ್ದರೆ ಅದನ್ನು ಜರಗಣ ಅಂತ ಹೇಳಿ ಕರಿತೀವಿ. ನೋಡಿ, ಇಲ್ಲಿ ಮಧ್ಯದಲ್ಲಿ ಗುರು ಇದೆ, ಇಲ್ಲಿ ಮಧ್ಯದಲ್ಲಿ ಲಘು ಇದೆ. ಮಧ್ಯದಲ್ಲಿ ಗುರು ಬಂದರೆ ಜಗಣ, ಮಧ್ಯದಲ್ಲಿ ಲಘು ಬಂದರೆ ರಗಣ ಆಗಿರುತ್ತೆ. ಇನ್ನು ನಾಲ್ಕನೇ ಅಂಶ ಏನಪ್ಪ ಅಂತ ಹೇಳಿದ್ರೆ, ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮಕ್ಕುಂ. ಕೊನೆಯಲ್ಲಿ ಗುರು ಬಂದರೆ ಸಗಣ, ಕೊನೆಯಲ್ಲಿ ಲಘು ಬಂದರೆ ತಗಣ. ಸತಗಣ ಮಕ್ಕುಂ, ಅಕ್ಕುಂ ಅಂದರೆ ಆಗುತ್ತದೆ ಅಂತ ಹೇಳಿ ಅರ್ಥ ಆಗಿರಬೇಕಲ್ಲ. ಹೀಗೆ ಅಕ್ಷರಗಣದಲ್ಲಿ ಎಂಟು ವಿಧದ ಗಣಗಳನ್ನು ಕಾಣಬಹುದು. ಸುಲಭವಾಗಿದೆಯಲ್ಲ ಈ ಪದ್ಯವನ್ನು ನೀವು ಬಾಯ್ಪಾಠ ಮಾಡ್ಕೋಬೇಕು. ಈ ಪದ್ಯದಲ್ಲಿ ಯಾವುದೇ ಸಾಲು ಕೂಡ ನಿಮಗೆ ಪರೀಕ್ಷೆಯಲ್ಲಿ ಕೊಡ್ಬೋದು. ಗುರು ಲಘು ಮೂರಿರೆ ಡ್ಯಾಶ್ ಅಂತ ಕೊಡ್ಬೋದು, ನೀವು ಮನಗಣ ಅಂತೇಳಿ ಫಿಲ್ ಮಾಡಬೇಕಾಗುತ್ತೆ ಅಲ್ಲಿ. ಅರ್ಥ ಆಗಿದೆಯಾ? ಇನ್ನೊಂದು ಸಲ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಗುರು ಲಘು ಮೂರಿರೆ, ಗುರು ಮೂರು ಬಂದರೆ ಲಘು ಮೂರು ಬಂದರೆ ಅದನ್ನು ಮನಗಣ ಅಂತ ಕರಿತೀವಿ. ಗುರು ಲಘು ಮೊದಲಲ್ಲಿ ಬರಲು ಸ್ಟಾರ್ಟಿಂಗಲ್ಲಿ ಬಂದರೆ, ಸ್ಟಾರ್ಟಿಂಗಲ್ಲಿ ಗುರು ಬಂದರೆ ಭಗಣ, ಸ್ಟಾರ್ಟಿಂಗಲ್ಲಿ ಲಘು ಬಂದರೆ ಯಗಣ. ಗುರು ಲಘು ನಡುವಿರೆ, ನಡುವೆರಂದರೆ ಮಧ್ಯದಲ್ಲಿ ಬಂದರೆ, ಮೊದಲು ಗುರು ಬಂದರೆ ಮಧ್ಯದಲ್ಲಿ ಗುರು ಬಂದರೆ ಜಗಣ, ಮಧ್ಯದಲ್ಲಿ ಲಘು ಬಂದರೆ ರಗಣ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮಕ್ಕು, ಕೊನೆಯಲ್ಲಿ ಬಂದರೆ ಸಗಣ, ಕೊನೆಯಲ್ಲಿ ಗುರು ಬಂದರೆ ಸಗಣ, ಕೊನೆಯಲ್ಲಿ ಲಘು ಬಂದರೆ ತಗಣ. ಇದನ್ನು ನೋಡಿ ಇಲ್ಲಿ ಗಮನಿಸಿ, ಮೂರಿರೆ ಮನಗಣ, ಮೊದಲಲ್ಲಿ ಬರಲು ನಡುವಿರೆ ಕೊನೆಯಲ್ಲಿ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಪದ್ಯವನ್ನು ಬಾಯ್ಪಾಠ ಮಾಡ್ಕೋತಿರಲ್ಲ. ನಾನು ನನ್ನ ಕಡೆಯಿಂದ ನಿಮಗೆ ಒಂದು ಇನ್ನೂ ಈಸಿ ಮೆಥಡ್ ನಾನು ಹೇಳ್ಕೊಡ್ತೀನಿ. ಒಂದು ಯಾ ಮಾತಾ ರಾಜಭಾನಸಲಗಂ ಅನ್ನುವಂಥ ಈ ಸೂತ್ರವನ್ನಾದರೂ ನೆನಪಲ್ಲಿ ಇಟ್ಕೊಂಡು ಮಾತ್ರಾ ವಿನ್ಯಾಸವನ್ನು ನೆನಪಲ್ಲಿ ಇಟ್ಕೋಬಹುದು. ಇಲ್ಲ ಈ ಪದ್ಯವನ್ನಾದರೂ ಬಾಯ್ಪಾಠ ಮಾಡಿಕೊಂಡು ನೀವು ಈ ಅಕ್ಷರಗಣಗಳನ್ನು ನೆನಪಲ್ಲಿ ಇಟ್ಕೋಬೋದು, ಎಂಟು ಅಕ್ಷರಗಣಗಳನ್ನು ನೆನಪಲ್ಲಿ ಇಟ್ಕೋಬೋದು. ಇನ್ನು ನಾನು ನಿಮಗೆ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ, ಇನ್ನೂ ಈಸಿ ಮೆಥಡ್. ಒಂದು ಪುಟ್ಟ ಹುಡುಗ ಅವರ ಅಮ್ಮ ಟ್ಯೂಷನ್ಗೆ ಕಳಿಸಿದ್ರಂತೆ, ಆಯಿತಾ. ಅವನು ಟ್ಯೂಷನ್ಗೆ ಹೋದ್ನಂತೆ. ಅವನು ಸಂಜೆ ಬರಬೇಕಾದ್ರೆ, ಸಂಜೆ ಅಂದರೆ ಒಂದು ರಾತ್ರಿ ಆಯಿತು, ಟ್ಯೂಷನೆಲ್ಲ ಮುಗಿಸ್ಕೊಂಡು, ನೀವು ಟ್ಯೂಷನ್ಗೆ ಹೋಗ್ತಾಯಿದ್ರೆ ನಿಮಗೆ ಗೊತ್ತಿರಬೇಕಲ್ಲ, ಒಂದು ಎಂಟು ಒಂಬತ್ತು ಗಂಟೆ ಆಯಿತು, ತುಂಬ ತಡ ಆಯಿತು ಆ ದಿನ ಅವನು ಬರಲಿಕ್ಕೆ. ಅವನು ಟ್ಯೂಷನ್ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಒಂದು ಸ್ಮಶಾನವನ್ನು ದಾಟಿ ಬರಬೇಕು. ನಾವೇನು ಮಾಡ್ತೀವಿ, ಸ್ಮಶಾನದ ಹತ್ರ ಬಂದಾಗ ಆ ಕಡೆ ನಾವು ತಿರುಗಿ ನೋಡಲ್ಲ, ಭಯ ಅಲ್ವಾ ನಮಗೆಲ್ಲ. ಸ್ಮಶಾನದಿಂದ ಯಾರಾದರೂ ಕೈ ಬೀಸಿ ಬಾ ಬಾ ಅಂತ ಕರೆದುಬಿಟ್ರೆ ನಾವು ಹೆದರ್ಕೊಬಿಡ್ತೀವಲ್ಲ, ನಾವು ಸ್ಮಶಾನದ ಕಡೆ ನೋಡೋದೇ ಇಲ್ಲ. ಈ ಹುಡುಗನ ಅದೇ ಥರ ಬರ್ತಾ ಇದ್ನಂತೆ. ಆದರೆ ಅವನಿಗೆ ಸ್ಮಶಾನದ ಕಡೆಯಿಂದ ಒಂದು ಹಾಡು ಕೇಳಿ ಬರುತ್ತೆ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅಂತ ಹಾಡು ಕೇಳಿ ಬಂತು. ತಕ್ಷಣ ಅವನೇನು ಮಾಡ್ದ, ಆ ಕಡೆಗೆ ತಿರುಗಿ ನೋಡೇ ಬಿಟ್ಟ. ಅಲ್ಲಿ ಒಂದು ದೆವ್ವ ನಿಂತ್ಕೊಂಡು ಅವನನ್ನು ಕರೀತಾ ಇದೆ, ಬಿಳಿ ಬಟ್ಟೆ ಹಾಕ್ಕೊಂಡು, ಆಯಿತಾ. ಇವನಿಗೆ ತುಂಬ ಭಯ ಆಗೋಯ್ತು. ಒಂದೇ ಓಟ ಅಲ್ಲಿಂದ ಶುರು ಮಾಡ್ದ. ಶುರು ಮಾಡಿದ್ದೇ ಮನೆ ತನಕನೂ ಒಂದೇ ಓಟ ಓಡಿ ಹೋದ. ದಬ ದಬ ಅಂತ ಬಾಗಿಲನ್ನು ಬಡ್ದ. ಅಮ್ಮ ಬಾಗಿಲು ತೆರೆದ್ರು. ಒಂದೇ ಉಸಿರು ಎದುರುಸಿರು ಬಿಡ್ತಾ ಇದ್ದಾನೆ. ಏನಾಯಿತು ಮಗ, ಏನಾಯಿತು ಮಗ ಅಂತ ಹೇಳ್ಬಿಟ್ಟು ಅಮ್ಮ ಕೇಳ್ತಾ ಇದ್ದಾರೆ. ಅವನಿಗೇನು ಮಾತಾಡಲಿಕ್ಕೆ ಆಗ್ತಾ ಇಲ್ಲ ಭಯದಿಂದ. ಓಡಿ ಹೋಗಿ ಅವನು ಬೆಡ್ ಮೇಲೆ ಮಲ್ಕೊಳ್ತಾನೆ, ಗಡಗಡ ಅಂತ ನಡುಗ್ತಾ ಇರ್ತಾನೆ. ಅಮ್ಮ ಕಂಬಳಿಯೆಲ್ಲ ಉದ್ದಿಸ್ತಾರೆ.
ಏನು ಮಾತಾಡಲಿಕ್ಕೆ ಕೇಳಿದ್ರೂ ಅವನು ಬಾಯೇ ಬಿಡೋದಿಲ್ಲ, ಆಯಿತಾ? ಕೊನೆಗೆ ಬೆಳಗ್ಗೆ ಎದ್ದು ನೋಡಿದಾಗ ಅಮ್ಮ ಅವನಿಗೆ ಏನೇನು ಮಾಡಬೇಕು ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರೆ, ಜ್ವರಕ್ಕೆ ಮಾತ್ರೆ ಎಲ್ಲ ಕೊಟ್ಟಿರ್ತಾರೆ, ಊಟ ಎಲ್ಲ ಮಾಡಿಸಿರ್ತಾರೆ. ಆದರೆ ಬೆಳಗ್ಗೆ ಆ ಪುಟ್ಟ ಹುಡುಗ ಜ್ವರದಿಂದ ಸತ್ತೇ ಹೋಗ್ಬಿಟ್ನಂತೆ. ಇದು ಕೇಳಲಿಕ್ಕೆ ನಮಗೆ ಒಂದು ರೀತಿ ಬೇಜಾರಂತ ಅನಿಸುತ್ತೆ. ಆದರೆ ಮಕ್ಕಳೇ, ನಾನು ಈ ಕತೆ ಹೇಳಿದ್ದು ನಿಜ ಅಲ್ಲ, ಸುಮ್ಮನೆ ಒಂದು ಒಂದು ಕಲ್ಪನೆಯ ಕಥೆ. ಇದನ್ನು ನಾನು ನಿಮಗೆ ಈ ಕಥೆಯ ಮೂಲಕವಾಗಿ ಗಣಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಈ ಕಥೆ ಹೇಳಿದ್ದೀನಿ ಅಷ್ಟೇ, ನಿಜ ಅಲ್ಲ, ಆಯಿತಾ? ಭಯ ಪಡಬೇಡಿ ನೀವು. ಇಲ್ಲಿ ಆ ಹುಡುಗ ಸ್ಮಶಾನದ ಹತ್ರ ಬಂದಾಗ ಅವನ ಮನಸ್ಸಿನಲ್ಲಿ ಏನಾಯಿತು? ಭಯ ಬಂತು. ನೋಡ್ತಾ ಇದ್ದೀರಾ, ಇಲ್ಲಿ ಮನಸ್ಸಿನಲ್ಲಿ ಭಯ ಬಂತು ಅವನಿಗೆ. ಮನೆಗೆ ಹೋದಾಗ ಅವನಿಗೇನಾಯಿತು? ಜ್ವರ ಬಂತು. ಜ್ವರದಿಂದ ಅವನೇನಾದ? ಬೆಳಗ್ಗೆ ಎದ್ದಾಗ ಅವನ ಜೀವವನ್ನೇ ಕಳ್ಕೊಂಡ, ಸತ್ತೋಗ್ಬಿಟ್ಟ. ಮನದಲ್ಲಿ ಭಯ ಬಂದು, ಭಯದಿಂದ ಜ್ವರ ಬಂದು, ಜ್ವರದಿಂದ ಸತ್ತು ಹೋದ. ಕ್ರಮವಾಗಿ ನೆನಪಲ್ಲಿಟ್ಕೊಳ್ಳಿ. ಮನದಲ್ಲಿ ಭಯ ಬಂದು, ಭಯದಿಂದ ಜ್ವರ ಬಂದು, ಜ್ವರದಿಂದ ಸತ್ತು ಹೋದ. ಓಕೆ, ಮನಗಣ, ಭಯಗಣ, ಜರಗಣ, ಸತಗಣ. ನೋಡಿ, ಮನಗಣ, ಭಯಗಣ, ಜರಗಣ, ಸತಗಣ. ಇದನ್ನು ನಾನಿಲ್ಲಿ ನಿಮಗೆ ಕಥೆ ರೂಪದಲ್ಲಿ ಹೇಳ್ಕೊಟ್ಟಿದ್ದೀನಿ. ಮನ, ಭಯ, ಜರ, ಸತ. ಈ ರೀತಿ ನೀವು ನೆನಪಲ್ಲಿ ಇಟ್ಕೋಬೋದಲ್ಲ, ಈಸಿ ಅಲ್ಲ. ಮನಗಣ ಮೂರು ಗುರು ಮೂರು ಲಘು, ಭಯಗಣ ಮೊದಲಲ್ಲಿ ಗುರು ಮೊದಲಲ್ಲಿ ಲಘು, ಜರಗಣ ಮಧ್ಯದಲ್ಲಿ ಗುರು ಮಧ್ಯದಲ್ಲಿ ಲಘು, ಸತಗಣ ಕೊನೆಯಲ್ಲಿ ಗುರು ಕೊನೆಯಲ್ಲಿ ಲಘು. ಕ್ರಮವಾಗಿ ಮೂರು ಗುರುಗಳು ಮೂರು ಲಘುಗಳು, ಮೊದಲಲ್ಲಿ, ಮಧ್ಯದಲ್ಲಿ, ಕೊನೆಯಲ್ಲಿ. ಗುರುವಿಗೆ ಲಘುವಿಗೆ ಸ್ಥಾನವನ್ನು, ಮೊದಲು ಗುರುವಿಗೆ ಸ್ಥಾನವನ್ನು ಕೊಡಬೇಕು, ಆಮೇಲೆ ಲಘುವಿಗೆ ಸ್ಥಾನವನ್ನು ಕೊಡಬೇಕು. ನಾನು ಅಂದ್ಕೊಳ್ತೀನಿ ಎಲ್ಲರಿಗೂ ಅರ್ಥ ಆಗಿರಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಸೂತ್ರವನ್ನು ಅಥವಾ ಈ ಪದ್ಯವನ್ನು ಅಥವಾ ಈ ಕಥೆಯನ್ನು ನೆನಪಲ್ಲಿ ಇಟ್ಕೊಳ್ಳು. ನೆನಪಲ್ಲಿ ಇಟ್ಕೊಂಡು ಈ ಗಣಗಳನ್ನು ನೀವು ಗುರುತಿಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಒಂದು ಪದ್ಯಕ್ಕೆ ಅಂದರೆ ಅಕ್ಷರಗಣ ಅಕ್ಷರಗಣಗಳಿಂದ ರಚಿತವಾಗುವಂತಹ ಪದ್ಯಗಳಿಗೆ ನಾವು ಹೇಗೆ ಮಾತ್ರೆಗಳನ್ನು ಗುರುತಿಸೋದು ಮತ್ತು ಗಣ ವಿಭಾಗ ಮಾಡೋದು, ಅಕ್ಷರಗಳನ್ನು ಗುರುತಿಸಿ ಗಣ ವಿಭಾಗ ಮಾಡೋದು ಮತ್ತು ಆ ಛಂದಸ್ಸಿನ ವಿಧ ಯಾವುದು, ಮಾತ್ರ ಅಕ್ಷರ ಛಂದಸ್ಸು ಅಂತ ಕರಿತೀವಿ. ಖ್ಯಾತ ಕರ್ನಾಟಕಗಳು ಅಕ್ಷರಗಣಗಳಲ್ಲಿ ರಚಿತವಾಗಿರುವಂತಹ ಛಂದಸ್ಸು ಅಂದರೆ ಖ್ಯಾತ ಕರ್ನಾಟಕಗಳು. ಆರು ವಿಧಗಳಿವೆ ಮಕ್ಕಳೇ. ಆರು ವಿಧಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವಿವರಣೆ ಕೊಟ್ಟು ಅದನ್ನು ಕಳಿಸ್ಕೊಡ್ತೀನಿ, ಆಯಿತಾ? ಈಗ ಅರ್ಥ ಆಗಿದೆಯಲ್ಲ? Thank you.